ಪ್ರಾಥಮಿಕ ಅಂದಾಜಿನ ಪ್ರಕಾರ, ಪ್ರಾಥಮಿಕ ಅಂದಾಜು, not a final survey report, ಪ್ರಾಥಮಿಕ ಅಂದಾಜು. ಈಗ ಯಾಕಂದ್ರೆ 5 ಲಕ್ಷ ಹೆಕ್ಟೇರ್ ಅಷ್ಟೇ ಆಗಿರೋದು. 96,000, 9,60,578, 9,60,578 ಹೆಕ್ಟೇರ್ಗಳಷ್ಟು ಬೆಳೆ ಹಾನಿಯಾಗಿದೆ. ಇದರಲ್ಲಿ 8,88,953, 8,88,953 ಹೆಕ್ಟೇರ್ಗಳಷ್ಟು ಕೃಷಿ ಬೆಳೆ ಮತ್ತೆ ಏಳು ಎಪ್ಪತ್ತೊಂದು, ಸಾರಿ, ಏಳಲ್ಲ, 71,624 ಎಕರೆಗಳಷ್ಟು ತೋಟಗಾರಿಕೆ ಬೆಳೆಗಳು. ಪ್ರಾಥಮಿಕ ಅಂದಾಜು. ಈ ಪ್ರವಾಹದಿಂದಾಗಿ ಕಲಬುರಗಿ, ವಿಜಯಪುರ ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ, ಕಲಬುರಗಿ, ವಿಜಯಪುರ, ಯಾದಗಿರಿ ಜಿಲ್ಲೆಗಳಲ್ಲಿ 117 ಗ್ರಾಮಗಳು ತೊಂದರೆಗೊಳಗಾಗಿದ್ದಾವೆ. ಒಟ್ಟಾರೆ ಈ ಜಿಲ್ಲೆಗಳಲ್ಲಿ 80 ಕೇಂದ್ರಗಳಲ್ಲಿ ಕಾಳಜಿ ಕೇಂದ್ರಗಳನ್ನು ತೆರೆಯಲಾಗಿದೆ. ಕಲಬುರಗಿಯಲ್ಲಿ 56, ವಿಜಯಪುರದಲ್ಲಿ 17, 27ರಲ್ಲಿ 17, ಯಾದಗಿರಿನಲ್ಲಿ 7. ಈ ಕೇಂದ್ರಗಳಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ಜನರಿದ್ದಾರೆ. ಮಾನವ ಹಾನಿಯಾಗಿರ್ತಕ್ಕಂಥದ್ದು 52 ಮಂದಿ. ಇಡೀ ರಾಜ್ಯದಲ್ಲಿ ಮುಂಗಾರು ಮಳೆಯಿಂದ ಸಾವನ್ನಪ್ಪಿರ್ತಕ್ಕಂಥ ಜನ 52, 52 ಮಂದಿ. ಮನೆ ಮತ್ತು ಗೋಡ ಕುಸಿತದಿಂದ 15 ಜನ, ನೀರಿನಲ್ಲಿ ಮುಳುಗಿ ಅಥವಾ ಕೊಚ್ಚಿ ಹೋಗಿರ್ತಕ್ಕಂಥ ಜನ 23. ಜನರಿಗೂ ಕೂಡ ಪರಿಹಾರ ಕೊಟ್ಬಿಟ್ಟಿದೆ. ಜಾನುವಾರುಗಳ ಹಾನಿ 422, 422, ಇವಕ್ಕೂ ಕೂಡ ಪರಿಹಾರ ಕೊಟ್ಟಿದ್ದೀವಿ. ಕೆಲವು ಮಾತ್ರ ಕೊಟ್ಟಿಲ್ಲ, ಅವಕ್ಕೆ ಕೊಡ್ತಾ ಇದ್ದೀವಿ ಈಗ. ಯಾದಗಿರಿ ಒಂದೇ ಜಿಲ್ಲೆನಲ್ಲಿ 245 ಜಾನುವಾರುಗಳು ಸತ್ತಿದ್ದಾವೆ.
ಕಲಬುರಗಿ ಜಿಲ್ಲೆಯಲ್ಲಿ 27, ಬೀದರ್ ಜಿಲ್ಲೆಯಲ್ಲಿ 38, ವಿಜಯಪುರದಲ್ಲಿ. ಇಂತೆ ಪ್ರವಾಹ ಬಂದಾಗ ಕೇಂದ್ರ ಸರ್ಕಾರನೂ ಕೂಡ ಇದಕ್ಕೆ ಸ್ಪಂದಿಸಬೇಕಾಗ್ತದೆ. ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಪರಿಹಾರ ಕೊಡಿ ಅಂತ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಪ್ರಧಾನಮಂತ್ರಿಗಳಿಗೆ, ಕೃಷಿ ಸಚಿವರಿಗೆ, ಫೈನಾನ್ಸ್ ಮಿನಿಸ್ಟ್ರಿಗೆ ಮತ್ತು ಹೋಮ್ ಮಿನಿಸ್ಟ್ರಿಗೆ ಇವರಿಗೆ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಡೆಲಿಗೇಷನ್ ಹೋಗ್ತಾರೆ, ಡೆಲಿಗೇಷನ್ ಕೊಡ್ಬೇಕಾದ್ರೆ ಡೆಲಿಗೇಷನ್ ಹೋಗ್ತಾರೆ ಹಾಗೆ.
ಆಮೇಲೆ ಅಸೆಸ್ ಮಾಡಲಿ, ಡೆಲಿಗೇಷನ್ ಹೋಗ್ಬೇಕು, ಯಾವ ಡೆಲಿಗೇಷನ್ನೇ ಹೋಗ್ತೀವಿ, ಅಸೆಸ್ ಮಾಡಲಿ.
ಸರ್, ಈ ತುರ್ತು ಪರಿಹಾರ ಏನಾದ್ರು ಕೊಡ್ತೀರಾ ಸರ್ ನಿರಾಶ್ರಿತರಿಗೆ? ಈಗ ನೀರು ಒಣಗಿದ ಮೇಲೆ ಮನೆಗಳಿಗೆ ಹೋಗ್ತಾರಲ್ಲ.
ಕೊಡ್ತೀವಿ ರೀ, ಈಗಲೇ ಕೊಡಕ್ ತಯಾರಾಗಿದ್ದೀವಿ.
ಪ್ರೊಸೆಸ್ ಇದೆ.
ಇದಾಗ್ಬೇಕಲ್ಲ, ಸರ್ವೆ ಆಗ್ಬೇಕಲ್ವೇನಪ್ಪ?
ಅಲ್ಲ, ಈಗ ಸದ್ಯ ಅವರು ನಿರಾಶ್ರಿತರ ಮನೆಗಳಿಗೆ ಹೋಗ್ತಾರಲ್ಲ ಸರ್, ಎಲ್ಲ ಹಾಳಾಗಿರುತ್ತೆ ಅವರಿಗೆ.
ಸ್ನೇಹಿತರೆ, ಈಗ ಈಗ ಮನೆಗಳಿಗೆ ನೀರು ನುಗ್ಗಿದ್ದಲ್ಲಿ 5,000 ರೂಪಾಯಿ ಕೊಡೋದಕ್ಕೆ ಆಲ್ರೆಡಿ ಕೊಡ್ತಾ ಇದ್ದೇವೆ.
ತಾತ್ಕಾಲಿಕ ಅಂದ್ರೆ
ಅದರಲ್ಲಿ ಮನೆಯಲ್ಲಿ ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿದ್ರೆ ಆ 5,000 ಜೊತೆಗೆ ಇನ್ನು 6,500 ಸೇರಿಸಿ ಕೊಡ್ಲಿಕ್ಕೆ ಅವಕಾಶ ಇದೆ. ಇದನ್ನ ಹೊರತುಪಡಿಸಿ ಅವರು ನಮ್ಮ ಆರೈಕೆ ಕೇಂದ್ರಕ್ಕೆ ಬಂದ್ರೆ ಅಲ್ಲಿ ಊಟ, ವಸತಿ, ಉಪಚಾರ ಎಲ್ಲ ಖರ್ಚು ವೆಚ್ಚಗಳನ್ನ ಸರ್ಕಾರನೇ ಭರಿಸ್ತಾ ಇದೆ. ಆಲ್ರೆಡಿ ಇದೆಲ್ಲ ನಡೀತಾ ಇದೆ. 5,000 ರೂಪಾಯಿ ಪೇಮೆಂಟು ನಡೀತಾ ಇದೆ.
ನಾನು ಯಾಗಲೇ ಹೇಳಿದೆ, 2,500 ರೂಪಾಯಿ ಕೊಟ್ಟಿದ್ವಿ, 2.5 ಕೋಟಿ ಕೊಟ್ಟಿದ್ದೀವಿ ಈಗಾಗಲೇ, ಇನ್ನೂ ಕೊಡ್ತೀವಿ.
ಸರ್, ಈಗ ಮುಖ್ಯಮಂತ್ರಿಗಳೇ,
ಕ್ರಾಪ್ ಲಾಸ್ ಸರ್, ಕಲಬುರಗಿಯಲ್ಲಿ 9 ಲಕ್ಷ ಹೆಕ್ಟೇರ್ ಮುಂಗಾರು ಆಗ್ಯದ. ಅದ್ರ 50% ಹಿಡಿದ್ರೆ 4.5ರಿಂದ 5 ಲಕ್ಷ ಹೆಕ್ಟೇರ್ ಲಾಸ್ ಕಲಬುರಗಿಯಲ್ಲಿ ಆಗ್ಯದ ಸರ್.
ಆಯ್ತಪ್ಪ, ಎಲ್ಲರೂ ಸರ್ವೆ ಮಾಡಲಿ, ಎಷ್ಟು ಬೆಳೆ ಹಾನಿ ಆಗಿದೆ ಅಷ್ಟಕ್ಕೂ ಕೊಡ್ತೀವಿ.
ಮುಖ್ಯಮಂತ್ರಿ ಸರ್, ಈಗ ಭೀಮಾ ಬೆಲ್ಟ್ನಲ್ಲಿ ದೊಡ್ಡ ಸುನಾಮಿನೇ ಆಯಿತು ಒಂದು ವಾರ ಕಾಲ. ಅದಕ್ಕೆ ಸ್ಪಾನ್ಸರ್ ಮಾಡಿದವರು ಮಹಾರಾಷ್ಟ್ರ ಅನ್ನುವಂಥದ್ದು ಭೀಮಾ ತೀರದ ನಮ್ಮೆಲ್ಲರ ಗೋಳು. ಯಾಕಂದರೆ 300 TMC ಅವ್ರ ಹಕ್ಕನ್ನು ಬಿಟ್ಟು 400-500 TMC ಅಷ್ಟು ನೀರನ್ನು ಶೇಖರಣೆ ಮಾಡ್ಕೊಂಡಿದ್ದಾರೆ. ಅದರಿಂದ ಇದೆಲ್ಲ ಆಗ್ತಾ ಇರೋದು. ಅತಿವೃಷ್ಟಿ ಅಂತೂ ಕಾರಣ ಅಲ್ಲೇ ಇಲ್ಲ ಇದಕ್ಕೆ. ಕರ್ನಾಟಕ ಸರ್ಕಾರ ಕೇಳ್ತಾ ಇಲ್ಲ ಇದನ್ನು.
ನಾನು ಆಗ್ಲೇ ಹೇಳಿದೆ, ಮಹಾರಾಷ್ಟ್ರದಿಂದ ನೀರು ಬಂದಿರತಕ್ಕಂಥದ್ದು, ಇನ್ಫ್ಲೋ ಜಾಸ್ತಿ ಆಗಿರ್ತಕ್ಕಂಥದ್ದು ಭೀಮಾ ನದಿನಲ್ಲಿ, ಮತ್ತೆ ಮಳೆ ಹೆಚ್ಚಾಗಿರ್ತಕ್ಕಂಥದ್ದು ಕೂಡ ಕಾರಣಗಳು ಅಂತ ಹೇಳಿದೆ ನಾನು. ಅದರಿಂದ ಬರೀ ಮಹಾರಾಷ್ಟ್ರದಲ್ಲಿ ಜಾಸ್ತಿ ಮಳೆ ಬಿದ್ದಿದೆ, ಅಲ್ಲಿ ಜಲಾಶಯಗಳಲ್ಲಿ ನೀರು ತುಂಬಿದೆ. ಅಲ್ಲಿಂದ ಹೊರಗಡೆ ಬಿಟ್ಟಿದ್ದಾರೆ. ನಮ್ಮ ಜಲಾಶಯಗಳಲ್ಲಿ ನೀರು ಜಾಸ್ತಿ ಆಗಿದೆ, ನದಿಗಳಲ್ಲಿ.
ಸರಿ ಸರಿ, ಇಲ್ಲೇ ಸರ್ ಪಾಯಿಂಟ್ ಇರೋದು ಸರ್. ನಾನು ಕೇಳ್ತಾ ಇರೋದು ಮಹಾರಾಷ್ಟ್ರದಲ್ಲಿ ಭೀಮಾ ಬೆಲ್ಟ್ನಲ್ಲಿ ಸರ್, ಇದು ಒಂದು ಪಾಯಿಂಟ್ ತಮ್ಮ ಗಮನಕ್ಕೆ.
ಏ, ಒಬ್ರು, ಒಬ್ರು.
22 ಜಲಾಶಯಗಳನ್ನು ಕಟ್ಟಿದ್ದಾರೆ ಮಹಾರಾಷ್ಟ್ರದಲ್ಲಿ ಭೀಮಾ ಬೆಲ್ಟ್ನಲ್ಲಿ. ಅವರು ಹೆಚ್ಚು ಶೇಖರಣೆ ಮಾಡಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದು ಸರ್ಕಾರ ಪ್ರಶ್ನೆ ಮಾಡಬೇಕು ಅನ್ನೋದು ನಮ್ಮ ಸರ್.
ಮಾತಾಡ್ತೀನಿ.
ಬೇಸಿಗೆಯಲ್ಲಿ
ಒಂದು ನಿಮಿಷ, ಪಾಟೀಲ್
ಮಾಹಿತಿ ಕೇಳ್ತೀನಿ ಸರ್. ಅವ್ರಿಗೆ ಬಚಾವತ್ನಲ್ಲಿ 300 ಬಚಾವತ್ನಲ್ಲಿ 300 TMC ಅವರಿಗೆ ಬಳಕೆ ಇದೆ.
ಎಸ್.
ಅದರಲ್ಲಿ ಭೀಮಾ ಫ್ಲಾಂಕ್ ನಲ್ಲಿ ಏನಿದೆ, ಬೇಸಿನ್ ನಲ್ಲಿ 95 TMC ಇದೆ. ಅಲ್ಲಿ ಏನಾಗಿದೆ ಸರ್, ಬಳಕೆಗೆ ಅವರು ಎಷ್ಟು ಮಾಡಬೇಕು ಅಂತ ಹೇಳಿದ್ದಾರೆ. ಬಟ್ ಸ್ಟೋರೇಜ್ಗೆ ಅವರು ಯಾವುದು ಕೂಡ ಎಕ್ಸ್ಪ್ರೆಸಿವ್ ಆಗಿ ಹೇಳಿಲ್ಲ. ಸೊ ಹೀಗಾಗಿ ಹಿಂದೆನೂ ಕೂಡ ಒಂದು ಆಪಾದನೆ ಏನು ತುಳಸಿ ಏನಿದೆ ಸರ್, ಅಲ್ಲಿ ಭೀಮಾ ಸೀನಾ ಒಂದು ಟನಲ್, ಒಂದು LIS, ಹಿಂಗೆ ಒಂದು ಸುಮಾರು ಸುಮಾರು 50 TMC ಅಷ್ಟು ಹೆಚ್ಚಿಗೆ ಇದನ್ನ ಕಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಸರ್. ಬಟ್ ಅದನ್ನ KWDT 2ದಲ್ಲಿ ನಾನು ವೆರಿಫೈ ಮಾಡಿದಾಗ ಅವರು ಅದನ್ನ ಡಿಕ್ಲೇರ್ ಮಾಡಿಕೊಂಡು ನಾವು ನಮ್ಮ 95 TMC ಹೇಳಿ ನಾವು ಅದನ್ನ ಬಳಕೆ ಮಾಡ್ತಿದ್ದೀವಿ ಅಂತ ಹೇಳಿದರೆ, ಅದು ಸ್ವಲ್ಪ ನಾವು CWC ಬರೆದು ಇದು ಮಾಡೋಣ ಸರ್ ನಾವು.
ಸರ್, ಅದೇ ಮಹಾರಾಷ್ಟ್ರದವರು ಬೇಸಿಗೆನಲ್ಲಿ ಹನಿ ನೀರು ಬಿಡು ಅಂದ್ರೂ ಬಿಡೋದಿಲ್ಲ. ಸ್ವತಃ ತಾವೇ ಪತ್ರ ಬರೆದ್ರು ಕೂಡ ಅವ್ರು ಗಮನ ಹರಿಸಿಲ್ಲ ಸರ್. ಬರೀ ಸಂಕಷ್ಟ, ತಮಗೆ ನೀರು ಹೆಚ್ಚಿಗೆ ಆದಾಗ ಮಾತ್ರ ನಮ್ಮ ಸಂಕಷ್ಟ ತಂದಿರ್ತಾರೆ.
ನೋಡಪ್ಪ, ಅದನ್ನ ಕೋರ್ಟ್ ಮುಂದೆ ಇದೆ. ಕೋರ್ಟ್ನಲ್ಲಿ ನಾವು ಏನ್ ಮಾಡಬೇಕು ಅದನ್ನ ಮಾಡ್ತೀವಿ. CWC ಮುಂದೆ ಇದೆ. ಅಲ್ಲೂ ಕೂಡ ಮುಂದೆ ಏನ್ ಮಾಡಬೇಕು, ನಮ್ಮ ಹಕ್ಕನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಏನ್ ಮಾಡಬೇಕು.